ಎಲ್ರಿಗೂ ನಮಸ್ಕಾರ. Welcome to Vidya Kannada vlogs. ಹೊಸ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಹಾಗೆಯೇ ನಾವಿಲ್ಲಿ ನಮ್ಮ ಮನೆಯಲ್ಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡಿದ್ವಿ ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಕೊಬ್ಬರಿ ಹಾಗೂ ಬೆಲ್ಲನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಣಗಿಸಿಟ್ಟಿದ್ದೆ. ಹಾಗೆಯೇ ನಾನಿಲ್ಲಿ ಒಂದು ಬಾಣಲಿಯಲ್ಲಿ ಕಡಲೆ ಬೀಜ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಈಗ ಬಿಳಿ ಎಳ್ಳು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಈಗ ಇದು ಆಗಿದೆ. ಅಷ್ಟರಲ್ಲಿ ಕಡಲೆ ಬೀಜ ತಣ್ಣಗಾಗಿರೋದನ್ನೆಲ್ಲ ಸಿಪ್ಪೆ ತೆಕ್ಕೊಳ್ಳೋಣ. ಈಗ ಸಿಪ್ಪೆ ತೆಗೆದಿದ್ದಾಯಿತು. ಈಗೆಲ್ಲನೂ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಕಡಲೆ ಬೀಜ, ಬೆಲ್ಲದ ಚೂರು, ಕೊಬ್ಬರಿ ಚೂರು, ಬಿಳಿ ಎಳ್ಳು ಹಾಗೆ ಜೀರಿಗೆ ಪೆಪ್ಪರ್ಮೆಂಟು ಎಲ್ಲ ಸೇರಿಸಿ ಮಿಕ್ಸ್ ಮಾಡಿ ರೆಡಿ ಮಾಡಿಕೊಂಡೆ. ಹಾಗೆಯೇ ಹಬ್ಬದ ಹಿಂದಿನ ದಿನ ರಾತ್ರಿಯೇ ಕಡಲೆಕಾಯಿನ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದು ವಾಶ್ ಮಾಡಿ ತೆಗೆದಿಟ್ಕೊಂಡೆ. ಹಾಗೆ ಗೆಣಸು, ಅವರೆಕಾಯಿ ಎಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಮತ್ತು ಹಬ್ಬದ ದಿನ ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿ ಸ್ನಾನ ಎಲ್ಲ ಮುಗಿಸಿ ಮೊದಲು ನಾನಿಲ್ಲಿ ಒಂದು ಕುಕ್ಕರಲ್ಲಿ ಕಡಲೆಕಾಯಿ ಹಾಕಿ ಅದು ಮುಳುಗುವಷ್ಟು ಅದರ ಮೇಲೆ ನೀರು ಹಾಕಿ ಅದರ ಮೇಲೆ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದ್ರ ಮೇಲೆ ಅವರೆಕಾಯಿನೂ ಸಹ ಹಾಕ್ಕೊಳ್ಳೋಣ. ಈಗ ಕುಕ್ಕರ್ನ ಮುಚ್ಚಿಡಿ. ಈಗ ಒಂದು ಪಾತ್ರೆಯಲ್ಲಿ ಗೆಣಸು ಹಾಕಿ ಅದ್ರ ಮೇಲೆ ನೀರು ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸೋಕಿಡೋಣ. ಅಷ್ಟರಲ್ಲಿ ಒಂದು ಕುಂಬಳಕಾಯಿನ ತೊಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ಅದ್ರ ಬೀಜ ತಿರುಳು ಎಲ್ಲ ತಕ್ಕೊಂಡು ರೆಡಿ ಇಟ್ಕೊಂಡು ಇದನ್ನೀಗ ಒಂದು ಪಾತ್ರೆಯಲ್ಲಿ ಹಾಕಿ ಇದನ್ನು ಬೇಯಿಸ್ಕೊಳ್ಳೋಣ. ಇದು ಮೂರು ಇಷ್ಟು ರೆಡಿ ಆಗೋಷ್ಟರಲ್ಲಿ ನಾನೀಗ ದೇವ್ರ ಮನೆಯೆಲ್ಲನ ಕ್ಲೀನ್ ಮಾಡ್ಕೊಳ್ತೀನಿ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಇದಿಷ್ಟು ರೆಡಿ ಆಗ್ತಾಯಿದೆ ಈಗ. ಅಷ್ಟರಲ್ಲಿ ದೇವ್ರ ಮನೆಗೆ ಹೋಗಿ ನಾನು ನಮ್ಮ ಮನೆಯಲ್ಲಿ ದೇವ್ರ ಪೂಜೆ ಎಲ್ಲ ಮಾಡ್ಕೊಳ್ತಾಯಿದ್ದೀನಿ. ದೇವ್ರ ಪೂಜೆ ಮಾಡ್ಕೊಳ್ಳೋಷ್ಟರಲ್ಲಿ ನನ್ನ ಮಕ್ಕಳು ಸಹ ಎದ್ದು ಅವರೂ ರೆಡಿ ಆಗ್ತಾಯಿದ್ರು. ಅವರು ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡ್ರು. ಇದಿಷ್ಟು ನಮ್ಮ ಮನೆಯ ಹಬ್ಬದ ಪೂಜೆ ಆಗಿತ್ತು. ಈ ರೀತಿ ನಮ್ಮನೆ ಪೂಜೆನ ತುಂಬ ಸಿಂಪಲ್ಲಾಗಿ ಮುಗಿಸ್ಕೊಂಡ್ವಿ. ಈಗ ಮೂವರು ಸಹ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿ ಆದ್ವಿ. ನಾವು ಹೋಗೋಷ್ಟರಲ್ಲಾಗಲೇ ಸುಮಾರು ಒಂದು ಎಂಟು ಗಂಟೆನೇ ಆಗಿತ್ತು. ಆದರೂ ಜನ ಜಾಸ್ತಿನೇ ಇದ್ದರು. ಈ ಥರ ದೇವಸ್ಥಾನಕ್ಕೆ ಹೋಗೋದ್ರಿಂದ ಮನಸ್ಸಿಗೊಂಥರ ಖುಷಿ, ನೆಮ್ಮದಿ ಸಿಗುತ್ತೆ. ಹಾಗೆಯೇ ನಾವಿಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಪೂಜೆ ಎಲ್ಲ ಮುಗಿಸಿ ಒಂದು ಹತ್ರ ಕೂತ್ಕೊಂಡ್ವಿ. ಕೂತ್ಕೊಂಡು ನಾವು ತೊಗೊಂಡೋಗಿರೋ ಎಳ್ಳು ಬೆಲ್ಲ ಎಲ್ಲನ ನನ್ನ ಮಗಳು ಇಲ್ಲಿ ಎಲ್ರಿಗೂ ಕೊಡ್ತಾಯಿದ್ಲು. ಎಲ್ರಿಗೂ ಕೊಟ್ಟು ಸಂಕ್ರಾಂತಿ ಶುಭಾಶಯಗಳನ್ನ ಹೇಳಿದ್ಲು.
ಹಾಗೆಯೇ ಅಲ್ಲಿ ಕೊಡೋ ಪ್ರಸಾದ ತಗೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ನಾನಿಲ್ಲಿ ಒಬ್ಬಟ್ಟಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಒಬ್ಬಟ್ಟೆಲ್ಲ ರೆಡಿ ಮಾಡಿಕೊಂಡು ಈ ಮಧ್ಯಾಹ್ನದ ಊಟಕ್ಕೆ ಹೆಸರುಬೇಳೆ ಒಬ್ಬಟ್ಟು, ಚಿತ್ರಾನ್ನ ಎಲ್ಲ ರೆಡಿ ಮಾಡಿಕೊಂಡು ಮಧ್ಯಾಹ್ನ ಊಟ ಮಾಡೋಷ್ಟರಲ್ಲಿ ಸುಮಾರು ಎರಡೂವರೆ ಆಗಿತ್ತು. ಇನ್ನು ಇದಿಷ್ಟು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಆದರೆ, ಇಲ್ಲಿ ಸಂಜೆಗೆ ನಾನು ನನ್ನ ಮಗಳಿಗೆ ಆರತಿ ಮಾಡಲಿಕ್ಕೆ ಮೊದಲಿಗೆ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಮಣೆ ಹಾಕಿ ಐದು ಥರ ತಟ್ಟೆನ ಜೋಡಿಸ್ಕೊಳ್ತಾ ಇದ್ದೀನಿ. ಹಣ್ಣು, ಎಳ್ಳು, ಬೆಲ್ಲ, ಅರಿಶಿನ ಕುಂಕುಮ ತಟ್ಟೆ, ಕಾಯಿನ ತಟ್ಟೆ, ಹಾಗೆ ಕಬ್ಬಿನ ಚೂರು, ಒಂದು ಪಾವು, ಆರತಿ ಎಲ್ಲ ರೆಡಿ ಮಾಡಿಟ್ಕೊಂಡೆ. ಈಗ ಅವಳನ್ನ ಕೂರಿಸಿ ಈಗ ಅವಳಿಗೆ ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಅರಿಶಿನ ಕುಂಕುಮ ಎಲ್ಲ ಇಟ್ಟು ಈಗ ಎಲ್ಲ ತಟ್ಟೆನೂ ಮುಟ್ಟಿಸ್ತಾ ಇದ್ದೀನಿ. ಹಾಗೆ ಇಲ್ಲಿ ನಮ್ಮ ಆಂಟಿನೂ ಬಂದಿದ್ದರು, ಅವರು ಸಹ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ತಟ್ಟೆನ ಮುಟ್ಟಿಸಿದ್ರು. ಇದೆಲ್ಲ ಆದಮೇಲೆ ಈಗ ನಾವು ಅಕ್ಷತೆ ತಗೊಂಡು ಎಲ್ಲರೂ ಆಶೀರ್ವಾದ ಮಾಡಿದ್ವಿ. ಈಗ ಒಂದು ಪಾವಲ್ಲಿ ಎಳ್ಳು ಬೆಲ್ಲ, ಕಬ್ಬಿನ ಚೂರು, ಕಾಯಿನೂ ಎಲ್ಲ ನೆತ್ತಿಯಿಂದ ಕೆಳಗೆ ಬೀಳೋ ಥರ ಮೂರು ಬಾರಿ ಸುರಿಬೇಕಾಗುತ್ತೆ. ಈ ರೀತಿ ನಾನು ಇಲ್ಲಿ ನಮ್ಮ ಆಂಟಿ ಸೇರಿ ಇಬ್ಬರು ಮಾಡಿದ್ವಿ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಆರೋಗ್ಯ ಅಭಿವೃದ್ಧಿ ಆಗುತ್ತೆ, ಯಶಸ್ಸಾಗುತ್ತೆ, ಹಾಗೆಯೇ ಹಠಮಾರಿತನ ಹೋಗುತ್ತೆ ಅಂತ ಹೇಳ್ತಾರೆ. ಯಾವುದೇ ಕಣ್ಣು ದೃಷ್ಟಿ ಆಗೋಲ್ಲ. ಈ ಕೊನೆಯಲ್ಲಿ ಆರತಿ ಮಾಡಿದ್ವಿ. ಆರತಿ ಮಾಡಿ ದೃಷ್ಟಿ ಎಲ್ಲ ತೆಗೆದ್ವಿ. ಹಾಗೆಯೇ ಇಲ್ಲಿ ನಮ್ಮ ಆಂಟಿ ಮಗನು ಆಶೀರ್ವಾದ ಮಾಡ್ದ. ಅದಾದಮೇಲೆ ಈಗ ಅವಳ ಫ್ರೆಂಡ್ಸ್ ಎಲ್ಲ ಮನೆಗೆ ಬಂದರು ಎಳ್ಳು ಬೆಲ್ಲ ಬೀರೋದಕ್ಕೆ. ಅವಳು ಅವ್ರಿಗೆಲ್ಲ ಎಳ್ಳು ಬೆಲ್ಲ ಕೊಟ್ಟಳು. ಈಗ ಅವಳು ಸಹ ಅವ್ರ ಜೊತೆ ಎಳ್ಳು ಬೆಲ್ಲ ಬೀರೋದಕ್ಕೆ ಎಲ್ಲರೂ ಮನೆಗೆ ಹೊರಟ್ಲು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you.